ಒಂದು ಏನು ನಮ್ಮ ಆವಣಿ ಹೋಬಳಿಯವರು ತುಂಬ ಅದೃಷ್ಟವಂತರು ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಅನುದಾನವನ್ನು ಆವಣಿ ಕ್ಷೇತ್ರಕ್ಕೆ, ಆವಣಿ ಹೋಬಳಿಗೆ ಘನ ಸರ್ಕಾರ ರಿಲೀಸ್ ಮಾಡಿಕೊಟ್ಟಿದೆ. ಈಗಾಗಲೇ ರಾಮಚಂದ್ರ ರೋಡು ಎತ್ತಿನಹೊಳೆ ಮುಖಾಂತರವಾಗಿ, ಹಾಸಿಗೆ ಮುಖಾಂತರವಾಗಿ ರೋಡ್ ಸ್ಟಾರ್ಟ್ ಆಗಿದೆ.
ಅಲ್ಲೇ ನಮ್ಮ ಇದ್ರಲ್ಲಿ ಟೂ ವೀಲರ್ ನಿಲ್ಸ್ಕೊಂಡು
ಈಗ ಆವಣಿಯಿಂದ ಚೋಳಂಗುಟ್ಟಕ್ಕೆ, ಚೋಳಂಗುಟ್ಟಿಂದ ಒಂದು ಡಿವೈಡ್ ರಸ್ತೆ ಅಲ್ಲಿಗೆ ರಾಮಚಂದ್ರಕ್ಕೆ, ಸೊ ಅಲ್ಲಿಂದ ವರದಗಾನಹಳ್ಳಿ, ಈ ಸುಮಾರು 3 ಕೋಟಿಯಷ್ಟು ವರ್ಕು ಇವತ್ತಿಂದ ಸ್ಟಾರ್ಟ್ ಆಗ್ತಾಯಿದೆ.
ನೀವು ಅಲ್ಲಿಗೇನಕ್ಕಪ್ಪ ಹೋದೆ? ನಾನು ಹೇಳಿದ್ದೇನಲ್ಲ ಸುಮ್ಮ ಸುಮ್ಮನೆ ಇದು.
ಕೇವಲ 3-4 ತಿಂಗಳಲ್ಲಿ ಈಗಾಗಲೇ ಕಾಂಟ್ರಾಕ್ಟರ್ ಬಂದು ರೆಡಿಯಾಗಿ ನಿಂತಿದ್ದಾರೆ. 3-4 ತಿಂಗಳಲ್ಲಿ ಈ ವರ್ಕ್ನ ಕ್ಲೋಸ್ ಮಾಡಿ ಒಂದು ಸುಸೂತ್ರವಾದ ಆವಣಿ ಹೋಬಳಿಯನ್ನು ನಾವು ಮಾಡೋಕೆ ಮಾಡಿದ್ವಿ. ಈಗಾಗಲೇ ಟೂರಿಸಂ ಡಿಪಾರ್ಟ್ಮೆಂಟಲ್ಲಿ ಬಂದು ಆವಣಿ ಕ್ಷೇತ್ರವನ್ನು ಅಳತೆ ಮಾಡಿ ಏನೇನು ಮಾಡ್ಬೋದು ಅಂತ ಆಲ್ರೆಡಿ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಈಗ ಕೂಡ 12ನೇ ತಾರೀಕು ಸೆಷನ್ ಇರೋದ್ರಿಂದ ನಮ್ಮನ್ನು ಕೇಳಿ ವರದಿ ಕೇಳಿದ್ವಿ. ಸೊ ಆವಣಿ ಕ್ಷೇತ್ರ ತುಂಬ ಒಂದು ಐತಿಹಾಸಿಕ ಕ್ಷೇತ್ರವಾಗಿ, ಒಂದು ಪ್ರವಾಸೋದ್ಯಮ ನಿಗಮವಾಗಿ ಮಾಡಬೇಕಂತ ಒಂದು ತುಂಬ ಆಸೆ ಇಟ್ಕೊಂಡು ಸುಮಾರು ಸಲ ಹೇಳಿದ್ದೆ. ಅದೇ ರೀತಿ ಕೂಡ ಮಾಡ್ತಾಯಿದ್ವಿ. ಸಾಕಷ್ಟು ಅನುದಾನವನ್ನು ತಂದು ಈ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆ ಒತ್ತು ಕೊಟ್ಟು ಮಾಡ್ತಾಯಿದ್ವಿ. ಈಗಾಗಲೇ ಈ ಒಂದು 4 ರೋಡ್ಗಳನ್ನು 3 ಕೋಟಿಯಷ್ಟು ಇವತ್ತಿಂದ ಹೊರಗೆ ಸ್ಟಾರ್ಟ್ ಆಗಿ, ಸೊ ಬರ್ತಕ್ಕಂಥ 30 ಅಂದರೆ 3 ತಿಂಗಳ ಒಳಗಡೆ ಈ ರೋಡ್ನ ಕಂಪ್ಲೀಟ್ ಮಾಡಿ ಕೊಡಬೇಕಂತ ಆಲ್ರೆಡಿ ಕಾಂಟ್ರಾಕ್ಟರ್ಗೆ ಮಾಡಿದ್ದೀವಿ. ಕೋಡ್ ಆಫ್ ಕಂಡಕ್ಟ್ ಬರೋ ಒಳಗಡೆ ಸ್ವಲ್ಪ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಮುಗಿಸಿ ಅಂತ ಹೇಳಿದ್ದೀನಿ. ಸೊ ನಾಳೆಯಿಂದನೇ ಈ ವರ್ಕು ಸ್ಟಾರ್ಟ್ ಆಗುತ್ತೆ. ಸೊ ಆವಣಿ ಕ್ಷೇತ್ರಕ್ಕೆ ಒಬ್ಬ ಶಾಸಕನಾಗಿ ಬಂದಿದ್ದಕ್ಕೆ ಇಡೀ ಮುಳಬಾಗಿಲು ಕ್ಷೇತ್ರ ನಂದು. ಸೊ ಇಲ್ಲಿಂದ ಅಭಿವೃದ್ಧಿ ಪಥ ಸ್ಟಾರ್ಟ್ ಆಗಿದೆ. ಬಹುಶಃ ಇಲ್ಲಿಂದ ಅಪ್ ಟು ಹೆಬ್ನಿ ತನಕ ಅಭಿವೃದ್ಧಿ ಪಥ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಇವತ್ತೇನು ಒಬ್ಬ ಶಾಸಕನಾಗಿ ಒಬ್ಬ ಕರ್ತವ್ಯ ನಿರ್ವಹಿಸ್ತಕ್ಕಂಥ ವ್ಯಕ್ತಿಯಾಗಿದ್ದೀನಿ. ಸೊ ಅಭಿವೃದ್ಧಿಗೆ ನನ್ನ ಒಂದು ಮೇನ್ ಧ್ಯೇಯ ಕೊಟ್ಟು, ಸೊ ಒಳ್ಳೆ ಇರ್ತಕ್ಕಂಥ ಎಲ್ಲ ವರ್ಕುಗಳಿಗೆ ಕೈ ಹಾಕಿದ್ದು ಮುಗಿಸ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಜಯಂತಿಗಳನ್ನು, ಆ ಕ್ಷೇತ್ರದ ಆ ಒಂದು ಜಾತಿಯ ಜಯಂತಿಗಳನ್ನು ಅದ್ಭುತ ಮಾಡೋ ಮುಖಾಂತರವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒತ್ತು ಕೊಟ್ಟು ಮಕ್ಕಳನ್ನ ಒಂದು ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಒತ್ತು ಕೊಟ್ಟು ಮಾಡ್ತಾಯಿದ್ದೀವಿ. ಸೊ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ದಯವಿಟ್ಟು ಯಾವುದು ಪಕ್ಷ ಈ ಪಕ್ಷ ಅಂದೇ ಮುಳಬಾಗಿಲು ಅಭಿವೃದ್ಧಿಗೆ ಒತ್ತು ಕೊಡಬೇಕಂತ ತಮ್ಮೆಲ್ಲ ಕೇಳ್ಕೊತಾ ಇದ್ದೀವಿ.